ಆಗೋದಾಗಿ ನಂಬಿಸಿ 250ಕ್ಕೂ ಹೆಚ್ಚು ಯುವತಿಯರಿಗೆ ಒಬ್ಬ ವ್ಯಕ್ತಿ ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಆಶ್ಚರ್ಯ ಅಂದ್ರೆ ಈತ ವಂಚನೆ ಮಾಡ್ತಾ ಇದ್ದಂತಹ ರೀತಿ ಹೇಗೆ ಯುವತಿಯರನ್ನ ಪುಸಲಾಯಿಸಿ ದುಡ್ಡನ್ನ ಪೀಕ್ತಾ ಇದ್ದ ಅನ್ನೋದು ಪೊಲೀಸರ ತನಿಖೆ ವೇಳೆ ಬಯಲಾಗಿದೆ. ಬನ್ನಿ ಡೀಟೇಲ್ಸ್ ನೋಡ್ಕೊಂಡು ಬರೋಣ.
ಬೆಂಗಳೂರಿಗೆ ಬಂದ ಪೋಷಕರಿಗೆ ವಂಚನೆ ಪ್ರಕರಣ. 5ರಿಂದ 6 ಸಿಮ್, ಎಲ್ಲ ಪಾತ್ರಗಳಿಗೂ ಇವನದ್ದೇ ಆಕ್ಟಿಂಗ್. ಆರೋಪಿ ವಿಚಾರಣೆ ನಡೆಸಿದ ಪೊಲೀಸರಿಗೆ ಶಾಕ್. ಇವನೇ ನೋಡಿ ಆ ನರೇಶ್ ಗೋಸ್ವಾಮಿ. ರಾಜಸ್ಥಾನ ಮೂಲದ ಈತನನ್ನ ಒಂಥರ ಸೈಕೋ ಅಂದ್ರೆ ತಪ್ಪಾಗುದಿಲ್ಲ. ಯಾಕಂದ್ರೆ ಇವನ ವರ್ತನೆ ಆ ರೀತಿಯಾಗಿ ಇದೆ. ಮ್ಯಾಟ್ರಿಮೋನಿಗಳಲ್ಲಿ ವಯಸ್ಸಾದಂತಹ ಹೆಣ್ಮಕ್ಳು, ವಿಧವೆ ಹೆಂಗಸರು, ದುಡ್ಡಿದ್ದು ಇನ್ನೂ ಮದುವೆ ಆಗದೆ ಇರೋ ಯುವತಿಯರನ್ನ ಲಿಸ್ಟ್ ಮಾಡ್ತಾ ಇದ್ದಂತಹ ನರೇಶ್ ಗೋಸ್ವಾಮಿಗೆ ಇಡೀ ರಾತ್ರಿ ನಿದ್ರೆ ಬರ್ತಿರ್ಲಿಲ್ವಂತೆ. ನರೇಶ್ ಗೋಸ್ವಾಮಿ ತನ್ನ ಡಿಪಿಗೆ ಚಂದದ ಯುವಕರ ಫೋಟೋ ಹಾಕೊಂಡು ಯುವತಿಯರಿಗೆ ಗಾಳ ಹಾಕ್ತಿದ್ದ. ಈತನ ಗಾಳಕ್ಕೆ ಯಾರಾದ್ರೂ ಯುವತಿ ಅಥವಾ ಹೆಂಗಸರು ಬಿದ್ರೆ ಸಾಕು, ಇಡೀ ರಾತ್ರಿ ಅವರ ಬಳಿ ಚಾಟ್ ಮಾಡ್ತಿದ್ದ. ನಾನು ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿ, ಮನೆ ಕಡೆ ನಾವು ತುಂಬಾ ಚೆನ್ನಾಗಿದ್ದೀವಿ, ಬೆಂಗಳೂರಿನಲ್ಲಿ ಸ್ವಂತ ಮನೆ ಆಸ್ತಿ ಎಲ್ಲಾ ಇದೆ, ಆದ್ರೂ ಯಾಕೋ ಮದುವೆ ಆಗೋಕೆ ಇಷ್ಟ ಇರ್ಲಿಲ್ಲ. ನಿಮ್ಮನ್ ನೋಡಿದ್ಮೇಲೆ ನಿಮ್ಮನ್ ಮದುವೆ ಆಗ್ಬೇಕು ಅಂತ ಅನ್ನಿಸ್ತಿದೆ, ನಾನೇ ಎಲ್ಲ ಖರ್ಚು ಹಾಕೊಂಡ್ ಮದುವೆ ಆಗ್ತೀನಿ ಹೀಗಂತ ಇಲ್ಲ ಸಲ್ಲದ ಬಿಲ್ಡಪ್ ಅನ್ನ ಕೊಡ್ತಿದ್ದ. ಈ ನರೇಶ್ ಗೋಸ್ವಾಮಿಗೆ ಈಗಾಗ್ಲೇ ಬರೋಬ್ಬರಿ 45 ವರ್ಷ. ಹಾಗಾಗಿ ಯುವಕನ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಹೀಗೆ ಎಲ್ಲಾರ ರೀತಿಯಲ್ಲಿ ಪರಿಸ್ಥಿತಿಗೆ ತಕ್ಕಂತೆ ವಾಯ್ಸ್ ಬದಲಿಸಿ ಯುವತಿಯರ ಮನೆಯವರ ಹತ್ರ ಮಾತನಾಡ್ತಿದ್ನಂತೆ. ಟೈಮ್ ನೋಡ್ಕೊಂಡು ಅರ್ಜೆಂಟ್ ಅಪ್ಪನಿಗೆ ಆಕ್ಸಿಡೆಂಟ್ ಆಗಿದೆ, ಮಾವ ಆಸ್ಪತ್ರೆಯಲ್ಲಿದ್ದಾರೆ ಅಂತ ಹಣ ಪಡ್ಕೊಂಡು ನಂತರ not reachable ಆಗ್ತಿದ್ನಂತೆ. ಇನ್ನು ಕೆಲ ಕಡೆಗಳಲ್ಲಿ ವರದಕ್ಷಿಣೆ ರೂಪದಲ್ಲಿ ಮದುವೆಗೆ ಮುಂಚೆಯೇ ಹಣ ಪಡ್ಕೊಂಡು ನಂತರ ಮೊಬೈಲ್ ಆಫ್ ಮಾಡ್ಕೊಳ್ತಾ ಇದ್ನಂತೆ. ಈ ಗೋಸ್ವಾಮಿ ಬರೇ ಕರ್ನಾಟಕ ಮಾತ್ರ ಅಲ್ಲ, ಗುಜರಾತ್, ಉತ್ತರ ಪ್ರದೇಶ, ದೆಹಲಿ, ರಾಜಸ್ಥಾನ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಇದೇ ರೀತಿ ದೋಖಾ ಮಾಡಿದ್ದಾನೆ. ಇವನ ಪಾಪದ ಕೊಡ ತುಂಬಿತ್ತೋ ಏನೋ, ಯುವತಿ ಪೋಷಕರ ಬಳಿ 10,000 ತಗೊಂಡು ಬೆಂಗಳೂರಿನ ರೈಲ್ವೆ ಪೊಲೀಸರ ಕೈಗೆ ಸಿಕ್ಬಿದ್ದಿದ್ದಾನೆ. ಏನೇ ಆಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪರಿಚಿತರ ಜೊತೆಗೆ ಸ್ನೇಹ ಸಂಬಂಧ ಬೆಳೆಸುವ ಮುನ್ನ ಸ್ವಲ್ಪ ಹುಷಾರಾಗಿರಿ. Umesh, crime bureau, Public TV.